ಸುಖ ಕರ್ತಾ ದುಃಖ ಹರ್ತಾ ವಾರ್ತಾ ವಿಘ್ನಾಚಿ, ನುರ್ವೆ ಪುರವೆ ಪ್ರೇಮ ಕೃಪಾ ಜಯಾಚಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ಐಕಳ. ಉಂದೇ ಬರ್ಪಿನ ತಾರೀಕು ಇರುವತ್ತೈನ್ ಪದ್ರಾಡ್ ರಡ್ಡ್ ಸಾವಿರದ ಇರುವತ್ನಾಲ್ಕನೇ ಬುಧವಾರದಾನಿ ಸುವರ್ಣ ಐಕಳ ಕ್ಯಾಟರಿಂಗ್ ಬೊಕ್ಕ ಅರೇಂಜರ್ಸ್ ನೆತ್ತ ಕೈತಲ್ ಶ್ರೀ ಅಯ್ಯಪ್ಪ ಸ್ವಾಮಿನ ಮಹಾಪೂಜೆ ಅಂಚನೆ ಅನ್ನ ಸಂತರ್ಪಣೆ ಶ್ರೀ ಕಟೀಲು ಪಾಲನಿ ಗುರುಸ್ವಾಮಿ ಮೇರ್ನ ಗುರ್ಕರ್ಮೆಡ್ ನಡಪರೆಂಡು.
ಸ್ವಾಮಿಯೇ ಶರಣಮಯ್ಯಪ್ಪ.
ಕಾರ್ಯಕ್ರಮಲು ತಾರೀಕು ಇರುವತ್ತೈದು ಪದ್ರಾಡ್ ಎರಡ್ ಸಾವಿರದ ಇರುವತ್ನಾಲ್ಕನೇ ಬುಧವಾರದಾನಿ ಕಾಂಡೆ ಎಡ್ಮ ಗಂಟೆಗೆ ಸರಿಯಾದ ಗಣಹೋಮ ಅಂಚನೆ ಒಂಬ ಗಂಟೆಗೆ ಸರಿಯಾದ ದೇವೆರ್ನ ಬಿಂಬ ಪ್ರತಿಷ್ಠಾಪನೆ ನಡಪರೆ ಉಂಡು. ಮಧ್ಯಾಹ್ನ ಪದ್ರಾಡು ಗಂಟೆಗೆ ಸರಿಯಾದ ಅಲಂಕಾರ ಪೂಜೆ ಅಂಚನೆ ಮಹಾಪೂಜೆ ಅಂಚನೆ ಒಂಜಿ ಗಂಟೆಗೆ ಅನ್ನ ಸಂತರ್ಪಣೆ ನಡಪರೆ ಉಂಡು. ಅಂಚನೆ ಬಯ್ಯ ಐನರೆ ಗಂಟೆಗೆ ಸರಿಯಾದ ಐಕಳ ಅಶ್ವತ್ಥಕಟ್ಟೆ ಮುಲ್ತೊರ್ದು ಶಿಬಿರ ಮುಟ್ಟ ಪಾಲನ ಮೆರವಣಿಗೆ ನಡಪರೆ ಉಂಡು. ರಾತ್ರೆ ಎಡ್ಮ ಗಂಟೆಗೆ ಸರಿಯಾದ ಅಪ್ಪದ ಪೂಜೆ, ಮಹಾಪೂಜೆ ಅಂಚನೆ ಅನ್ನ ಸಂತರ್ಪಣೆ ಉಂಡು. ಅಂಚನೆ ರಾತ್ರಿ ಒಂಬ ಗಂಟೆಗೆ ಸರಿಯಾದ ಶ್ರೀ ವೀರಭದ್ರ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಹಿರಿಯಡ್ಕ ಮೊಕುಲು ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ ಪನ್ಪಿನ ಪ್ರಸಂಗನು ಗೊಬ್ಬರೊಲ್ಲೆರ್. ಅಂಚನೆ ತಾರೀಕು ಇರುವತ್ತಾಜಿ ಪದ್ರಾಡ್ ಎರಡ್ ಸಾವಿರದ ಇರುವತ್ನಾಲ್ಕನೇ ಕಾಂಡೆ ನಾಲ್ಕು ಗಂಟೆಗೆ ಕೆಂಡ ಸೇವೆ ನಡಪರೆ ಉಂಡು. ತಾರೀಕು ಐನು ಒಂಜಿ ಎರಡ್ ಸಾವಿರದ ಇರುವತ್ತೈದನೇ ಐತಾರ ಕಾಂಡೆ ಎಡ್ಮ ಗಂಟೆಗೆ ಇರುಮುಡಿ ಕಟ್ಟರೆ ಉಂಡು. ಅಂಚನೆ ಮಧ್ಯಾಹ್ನ ಪದ್ರಾಡು ಗಂಟೆಗೆ ಮಹಾಪೂಜೆ ಅಂಚನೆ ಒಂಜಿ ಗಂಟೆಗೆ ಸರಿಯಾದ ಅನ್ನ ಸಂತರ್ಪಣೆ ವ್ಯವಸ್ಥೆ ಉಂಡು. ಅಂಚನೆ ಬಯ್ಯ ಐದು ಗಂಟೆಗೆ ಶಬರಿಮಲೆ ಯಾತ್ರೆಗೆ ಪಿದಡುವೆರ್. ಅಂಚನೆ ಸುರೇಶ್ ಸ್ವಾಮಿ ಪದ್ದೆಡ್ಮನೆ ವರ್ಷದ ಶಬರಿಮಲೆ ಯಾತ್ರೆಗೆ ಎಡ್ಡೆಪ್ಪುನು ಬಯಕುನ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ಐಕಳ. ಈ ಮಾತಾ ಕಾರ್ಯಕ್ರಮಲ್ನ ನಿಕ್ಲೆಗ್ ಮೋಕೆಡ್ ಎದುಕೊನುವೇರು ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತವೃಂದ ಐಕಳ.